ಹಲೋ ಫ್ರೆಂಡ್ಸ್, ಎಲ್ಲ ನಮಸ್ಕಾರಗಳು. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಸ್ವಾಗತ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋದಲ್ಲಿ ನಾನು ಫೋನ್ನಲ್ಲಿ ಹೇಗೆ ಮಾತಾಡಬೇಕು ಮತ್ತು ಅವ್ರ ಫೋನ್ ನಂಬರ್ ಕಳಿಸು, ನಾನು ಫೋನ್ ಮಾಡಿದೆ, ಹಿಂಗೆ ಫೋನ್ನಲ್ಲಿ ಹೇಗೆ ನಾವು ಮಾತಾಡಬೇಕಂತ ಇವತ್ತಿನ ವಿಷಯದಲ್ಲಿ daily use ಆಗುವಂಥ ವಾಕ್ಯಗಳಿವೆ ರೀ. ವಿಡಿಯೋ ನೋಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ವಾಕ್ಯಗಳನ್ನು ನೋಡೋಣ ರೀ. Kannada Marathi. ಮೊದಲನೇದಾಗಿ ರೀ, ನನಗೆ ಅವನದು ನಂಬರ್ ಕಳಿಸು. ನಾವು ಸಾಮಾನ್ಯವಾಗಿ ನನಗೆ ಅವನ ನಂಬರ್ ಗುರ್ತಿಲ್ಲ, ನನಗೆ ಅವನ ನಂಬರ್ ಕಳಿಸು ಅಂತ ಕನ್ನಡದಲ್ಲಿ ಹೇಳ್ತಿರ್ತೀವಿ ನೋಡ್ರಿ. ನನಗೆ ಅವನದು ನಂಬರ್ ಕಳಿಸು, ಅದನ್ನೇ ಮರಾಠಿ ಹೇಳ್ಬೇಕ್ರಿ. मला त्याचे नंबर पाठव. मला त्याचे नंबर पाठव. ಆಮೇಲೆ ನೆಕ್ಸ್ಟ್ ರೀ, ನಾನು ಅವನಿಗೆ ಫೋನ್ ಮಾಡಿದೆ. ನಾನು ಅವನಿಗೆ ಫೋನ್ ಮಾಡಿದೆ ಅಂತ ಕನ್ನಡದಲ್ಲಿ ಹೇಳ್ತಿರ್ತೇವೆ ನೋಡ್ರಿ ನಾವು. ನಾನು ಅವನಿಗೆ ಫೋನ್ ಮಾಡಿದೆ ಅನ್ನೇ ಮರಾಠಿ ಹೇಳ್ಬೇಕ್ರಿ. मी त्याला फोन केलं. मी त्याला फोन केलं. ಆಮೇಲೆ ನೆಕ್ಸ್ಟ್ ರೀ, ಅವನು ನನ್ನ ಜೊತೆ ಸುಳ್ಳು ಮಾತಾಡಿದ. ಅವನು ನನ್ನ ಜೊತೆ ಫೋನ್ದಾಗ ಸುಳ್ಳು ಮಾತಾಡಿದ ಅಂತ ನಾವು ಕನ್ನಡದಲ್ಲಿ ಹೇಳ್ತಿರ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. तो माझ्याशी खोटे बोलला. तो माझ्याशी खोटे बोलला. ಆಮೇಲೆ ನೆಕ್ಸ್ಟ್ ರೀ, ಅವರು ನನಗೆ ಫಸಾಶಿರು. ಅವರು ನನಗೆ ಫಸಾಶಿರು ಅಂತ ಕನ್ನಡದಲ್ಲಿ ನಾವು ಹೇಳ್ತಿರ್ತೇವೆ ನೋಡ್ರಿ. ಅವರು ನನಗೆ ಫಸಾಶಿರು, ಅದನ್ನೇ ಮರಾಠಿ ಹೇಳ್ಬೇಕ್ರಿ. त्यांनी मला फसवलं. त्यांनी मला फसवलं. ಆಮೇಲೆ ನೆಕ್ಸ್ಟ್ ರೀ, ನಾನು ಏನು ಮಾಡೇ ಇಲ್ಲ. ನಾನು ಏನು ಅವ್ರಿಗೆ ಮಾಡೇ ಇಲ್ಲ ಅಂತ ಕನ್ನಡದಲ್ಲಿ ನಾವು ಹೇಳ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मी काहीच केलं नाही. मी काहीच केलं नाही. ಆಮೇಲೆ ನೆಕ್ಸ್ಟ್ ರೀ, ನಾನು ಫೋನ್ ಮಾಡೇ ಇಲ್ಲ. ನಾನು ಅವನಿಗೆ ಅಥವಾ ಅವರಿಗೆ ಫೋನ್ ಮಾಡೇ ಇಲ್ಲ ಅಂತ ಕನ್ನಡದಲ್ಲಿ ಹೇಳ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. मी फोन केलं नाही. मी फोन केलं नाही. ಆಮೇಲೆ ನೆಕ್ಸ್ಟ್ ರೀ, ನನಗೆ ಗೊತ್ತು ಇಲ್ಲಾಗಿತ್ತು. ನನಗೆ ಹೀಗಿದೆ ಅಂತ ನನಗೆ ಗೊತ್ತೇ ಇಲ್ಲಾಗಿತ್ತು ನೋಡಪ್ಪ ಅಂತ ಅಂತಿರ್ತೀವಿ ನೋಡು ಕನ್ನಡದಾಗ. ನನಗೆ ಗೊತ್ತು ಇಲ್ಲಾಗಿತ್ತು. मला माहीत नव्हते. मला माहीत नव्हते. ಆಮೇಲೆ ನೆಕ್ಸ್ಟ್ ರೀ, ನನಗೆ ನೆಗಡಿ ಬಂದಿದೆ. ನನಗೆ ಇವಾಗ ತುಂಬ ನೆಗಡಿ ಬಂದಿದೆ ಅಂತ ಕನ್ನಡದಲ್ಲಿ ಹೇಳ್ತಿರ್ತೀವಿ ನೋಡ್ರಿ ನಾವು. ನನಗೆ ನೆಗಡಿ ಬಂದಿದೆ ಅನ್ನೋದಕ್ಕೆ ಮರಾಠಿ ಏನಂತಾರೆ? मला सर्दी आला आहे. मला सर्दी आला आहे. ಆಮೇಲೆ ನೆಕ್ಸ್ಟ್ ರೀ, ನನಗೆ ಇಂಗ್ಲೀಷ್ ಬರುತ್ತದೆ. ನಾವು ಫೋನ್ದಾಗೆಲ್ಲ ಮಾತಾಡುವಾಗ ಹೇಳ್ತಿರ್ತೀವಿ ನನಗೆ ಇಂಗ್ಲೀಷ್ ಬರುತ್ತದೆ ಅಂತ. ನನಗೆ ಇಂಗ್ಲೀಷ್ ಬರುತ್ತದೆ ಅನ್ನೋದು ಮರಾಠಿ ಹೇಳ್ಬೇಕ್ರಿ. मला इंग्रजी येतं. मला इंग्रजी येतं. ಆಮೇಲೆ ನೆಕ್ಸ್ಟ್ ರೀ, ನಾನು ಇಂಗ್ಲೀಷ್ ಮಾತಾಡಬಹುದಾ? ನಾನು ಇಂಗ್ಲೀಷ್ ಮಾತಾಡಬಹುದಾ ಅಂತ ಕನ್ನಡದ ಅಂತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. मी इंग्लिश बोलू शकतो. मी इंग्लिश बोलू शकतो. ಆಮೇಲೆ ನೆಕ್ಸ್ಟ್ ರೀ, ನಾನು ಒಳಗೆ ಬರ್ಬೋದಾ? ನಾನು ಒಳಗೆ ಬರ್ಬೋದಾ ಅಂತ ಕನ್ನಡದಲ್ಲಿ ಕೇಳ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. मी आत येऊ शकतो. मी आत येऊ शकतो. ಆಮೇಲೆ ನೆಕ್ಸ್ಟ್ ರೀ, ನಿಮ್ಮಿಂದ ಸಹಾಯ ಆಯಿತು. ನಾವೆಲ್ಲ ಫೋನ್ದಲ್ಲಿ ಮಾತಾಡ್ಕೊಂಡ್ರೆ ನಮ್ಗೆ ನಿಮ್ಮಿಂದ ನಮಗೆ ತುಂಬ ಸಹಾಯ ಆಯಿತು ಅಂತ ಹೇಳ್ತಿರ್ತೀವಿ ನೋಡ್ರಿ. ನಿಮ್ಮಿಂದ ಸಹಾಯ ಆಯಿತು, ಅದನ್ನೇ ಮರಾಠಿ ಹೇಳ್ಬೇಕ್ರಿ. तुमच्यामुळं मदत झालं. तुमच्यामुळं मदत झालं. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ರೀ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ನಲ್ಲಿ ಹೇಳ್ರಿ. ಮತ್ತು ಏನಾದರೂ ತಪ್ಪುಗಳಾಗಿದ್ದರೆ ಕ್ಷಮೆ ಮಾಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ ರೀ. ಎಲ್ಲರಿಗೆ ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.